For the very first time ಯಾರೆಲ್ಲ ನಮ್ಮ ಯೂಟ್ಯೂಬ್ ವಾಹಿನಿಯನ್ನು ನೋಡ್ತಾ ಇದ್ರು ಕೂಡಲೇ ಸಬ್ಸ್ಕ್ರೈಬ್ ಮಾಡಿ, ಹಾಗೆಯೇ ನಿಮ್ಮೆಲ್ಲ ಸ್ನೇಹಿತರಿಗೂ ಶೇರ್ ಮಾಡಿ. ನಮ್ಮ ಪ್ರತಿಯೊಂದು ವಿಡಿಯೋಗಳ ಡಿಸ್ಕ್ರಿಪ್ಷನ್ ಬಾಕ್ಸನ್ನು ಓಪನ್ ಮಾಡ್ತು ಅಂದರೆ ನಿಮಗೆ ಟಿ ಇ ಟಿಗೆ ಸಂಬಂಧಪಟ್ಟ ಹಾಗೆ ಎಚ್ ಎಸ್ ಟಿ ಆರ್ಗೆ ಸಂಬಂಧಪಟ್ಟಂಥ ಹಳೆಯ ಪ್ರಶ್ನೆ ಪತ್ರಿಕೆಗಳನ್ನು ಬಿಡಿಸಿರ್ತಕ್ಕಂಥ ಲಿಂಕ್ ಇದೆ. ನೀವು ಕ್ಲಿಕ್ ಮಾಡಿ ಫ್ರೀ ಆಫ್ ಕಾಸ್ಟಲ್ಲಿ ವಿಡಿಯೋನ ವಾಚ್ ಮಾಡ್ಬೋದು. ಹಾಗೆಯೇ ನಮ್ಮ ಬೇರೆ ಬೇರೆ ಟೆಲಿಗ್ರಾಮ್ ಮತ್ತು ವಾಟ್ಸಪ್ ಚಾನಲ್ ಲಿಂಕ್ಸ್ ಇದೆ, ಅಲ್ಲೂ ನೀವು ಜಾಯ್ನ್ ಆಗಿ ಅಪ್ಡೇಟ್ಸನ್ನು ಪಡ್ಕೊಳ್ಳಿಕ್ಕೆ ಅವಕಾಶ ಇದೆ. ಸೊ let's begins. ಇಲ್ಲಿ ಶಿಕ್ಷಕರ ಕೊರತೆಗೆ ಸಂಬಂಧಪಟ್ಟ ಹಾಗೆ ಒಂದು ಅಪ್ಡೇಟ್ಸ್ ಅಂದರೆ ಇದು ಬರ್ತಾನೆ ಇದೆ ಈಗ. ಸೊ ನಾವಂತೂ we are eagerly waiting for the notification, ಯಾವಾಗ ಮಾಡ್ತಾರೆ ಏನು ಕತೆ ಅಂತ. ನೋಡಿ ಇಲ್ಲಿ ಏನು ಹೇಳಿದ್ರೆ, ಇಲ್ಲಿ ಉಡುಪಿ ಜಿಲ್ಲೆಯಲ್ಲಿ ಭರ್ತಿಯಾಗಿಲ್ಲ ಸುಮಾರು ಸಾವಿರದ ಒಂಬೈನೂರು ಕಾಯಂ ಶಿಕ್ಷಕರ ಹುದ್ದೆ ಅಂತ. ಅಂದ್ರೆ ಓವರ್ ಆಲ್ ಸುಮಾರು ಅರವತ್ತು ಸಾವಿರಕ್ಕೂ ಅಧಿಕ ಶಿಕ್ಷಕರ ಕೊರತೆ ಇದೆ ಅಂತಕ್ಕಂಥದ್ದು ನಮ್ಮ ಇಡೀ ರಾಜ್ಯದ ಒಂದು ಅಂಕಿಅಂಶಗಳ ಸಮೇತ ಇರ್ತಕ್ಕಂಥ ಒಂದು ಮಾಹಿತಿ. ಸೊ ಮೇ ಬಿ ಈ ಎಲ್ಲ ಅಪ್ಡೇಟ್ಸ್ ನೋಡ್ತಾ ಇದ್ರೆ, ಈ ಒಂದು ಮಾಹಿತಿಯನ್ನು ನೋಡ್ತಾ ಇದ್ರೆ ಇನ್ನೂ ಕೂಡ ಅದಕ್ಕಿಂತಲೂ ಜಾಸ್ತಿ ಇರ್ಬೋದು ಅಂತ ಅನಿಸ್ತದೆ ನನಗೆ. ಸೊ ಇಲ್ಲಿ ಶಿಕ್ಷಕರ ಕೊರತೆ ಅಂತಕ್ಕಂಥದ್ದು ಕಾಡ್ತಾ ಇರುವಂಥದ್ದು. ಸೊ ಏನ್ ಹೇಳಿದ್ರೆ ಯಾವ ಅಪ್ಡೇಟ್ ಇದೆ ಅಂತ ಇಲ್ಲಿ. ಸೊ ಉಡುಪಿ ಮತ್ತೆ ಬೇರೆ ಬೇರೆ ಭಾಗದಲ್ಲಿ ನೋಡಿ, ಇಲ್ಲಿಂದ ಸ್ಟಾರ್ಟ್ ಮಾಡೋಣ ಈಗ. ಉಡುಪಿ ಜಿಲ್ಲೆಯ ಹಲವು ಉಡುಪಿ ಜಿಲ್ಲೆಯು ಹಲವು ವರ್ಷಗಳಿಂದ ಸರ್ಕಾರಿ ಪ್ರಾಥಮಿಕ ಮತ್ತು ಪ್ರೌಢ ಹಾಗೂ ಅನುದಾನಿತ ಶಾಲೆಗಳ ಶಿಕ್ಷಕರ ಕೊರತೆಯನ್ನು ಎದುರಿಸ್ತಾ ಇದೆ. ನೋಡಿ, ಒಂದೇ ಒಂದು ಜಿಲ್ಲೆ ಎಲ್ಲಾ ವಿಭಾಗದಲ್ಲೂ ಕೂಡ ಟೀಚರ್ ಈ ಸಮಸ್ಯೆಯನ್ನ ಅದು ಫೇಸ್ ಮಾಡ್ತಾ ಇದೆ ಅಂತ. ನೋಡಿ, ಉಡುಪಿ ಜಿಲ್ಲೆ ಎಲ್ಲೆಲ್ಲಿ ಪ್ರಾಥಮಿಕ ಶಾಲೆಯಲ್ಲೂ ಸಮಸ್ಯೆ ಆಗಿದೆ ಟೀಚರ್ಸ್ದು, ಇವನ್ ಹೈಸ್ಕೂಲ್ಸ್ ಅಲ್ಲೂ ಸಮಸ್ಯೆ ಆಗಿದೆ, ಅನುದಾನಿತ ಪ್ರೌಢಶಾಲೆಗಳು ಕೂಡ ಸಮಸ್ಯೆಯನ್ನ ಫೇಸ್ ಮಾಡ್ತಾ ಇದೆ ಈ ಶಿಕ್ಷಕರ ಒಂದು ಕೊರತೆಯನ್ನ. ಇನ್ನು ಅಲ್ಲಿ ಈ ಕಾರ್ಕಳ, ಉಡುಪಿ, ಬೈಂದೂರು, ಕುಂದಾಪುರ ವ್ಯಾಪ್ತಿಯಲ್ಲಿ ಕಾಯಂ ಶಿಕ್ಷಕರ ಕೊರತೆ ಇದೆ. ಶಿಕ್ಷಕರ ಕೊರತೆ ಇರತಕ್ಕಂಥ ಕಡೆಗಳಲ್ಲಿ ಅತಿಥಿ ಶಿಕ್ಷಕರ ನೇಮಕಾತಿ ಮಾಡಿಕೊಳ್ಳಲಾಗಿದ್ದು ಪ್ರತಿ ವರ್ಷವೂ ನೇಮಕಾತಿ ಮಾಡುವುದು ಸವಾಲಾಗಿ ಪರಿಣಮಿಸಿದೆ ಅಂತ ಹೇಳಿದ್ದಾರೆ ಇಲ್ಲಿ. ಈಗ ಎಜುಕೇಶನ್ ಮಿನಿಸ್ಟರ್ ಕೂಡ ಅದನ್ನೇ ಹೇಳೋದು ಈಗ. ಅಂದ್ರೆ ಶಿಕ್ಷಕರ ಕೊರತೆ ಇರ್ತಕ್ಕಂಥದ್ದು ನಮಗೂ ಸಾಕಷ್ಟು ಮಾಹಿತಿ ಇದೆ, ನಾವು ಅದರ ಪ್ರಯತ್ನದಲ್ಲಿದ್ದೀವಿ. ಆದ್ರೆ ಈ ಶಿಕ್ಷಕರ ಈ ವಿದ್ಯಾರ್ಥಿಗಳಿಗೆ ಯಾವುದೇ ರೀತಿ ತೊಂದರೆ ಆಗ್ಬಾರ್ದು ಅಂತಕ್ಕಂಥ ಒಂದು ನಿಟ್ಟಿನಲ್ಲಿ ನಾವು ಈ ಗೆಸ್ಟ್ ಟೀಚರ್ಸ್ ಅನ್ನ ಹಾಕಿ ಅವರಿಂದ ನಾವು ಕೆಲಸವನ್ನು ತಗೊಳ್ತಾ ಇದೀವಿ ಅಂತ ಹೇಳ್ತಾ ಇರ್ತಾರೆ. ಅದು ಸರ್ವೇ ಸಾಮಾನ್ಯವಾದಂತ ಒಂದು ಮಾತು ಅದು ಅವ್ರು ಹೇಳ್ತಕ್ಕಂಥದ್ದು. ಶೈಕ್ಷಣಿಕವಾಗಿ ಉಡುಪಿ ಉತ್ತಮ ಫಲಿತಾಂಶವನ್ನ ಪಡೆಯುತ್ತಿದ್ದರು ಅಂತ. ಸೊ ಆಲ್ಮೋಸ್ಟ್ ನೀವು ಪ್ರತಿ ವರ್ಷ ರಿಸಲ್ಟ್ ನೋಡಿದ್ರೆ ಸೊ ಉಡುಪಿ ಯಾವಾಗಲೂ ಮೊದಲನೇ ಸ್ಥಾನ ಅಥವಾ ಎರಡನೇ ಸ್ಥಾನವನ್ನು ಅಲಂಕರಿಸಿರುತ್ತೆ ಫಲಿತಾಂಶದಲ್ಲಿ. ಪರಿಣಾಮವಾಗಿ ಶಿಕ್ಷಣ ದೊರಕಲು ಶಿಕ್ಷಕರ ಕೊರತೆ ತೊಡಕಾಗಿ ಪರಿಣಮಿಸಿದೆ ಅಂತ. ಸೊ ಎಲ್ಲೆಲ್ಲಿ ತುಂಬಾ ಚೆನ್ನಾಗಿ ರಿಸಲ್ಟ್ ಬರುತ್ತೋ ಅಟ್ಲೀಸ್ಟ್ ಅಲ್ಲಿಗಾರು ಕೊಡಬೇಕಲ್ಲ ಟೀಚರ್ಸ್ ಅನ್ನ. ಸೊ ಅಲ್ಲಿಯೂ ಕೂಡ ಇಲ್ಲಿ ಪ್ರೊವೈಡ್ ಮಾಡ್ತಾ ಇಲ್ಲ. ಅಂದ್ರೆ ಬೇರೆ ರೀತಿಯಲ್ಲಿ ಏನಾದ್ರು ಮಾಡ್ಲೇಬೇಕಲ್ಲ. ಎರಡ್ ಸಾವಿರದ ಇಪ್ಪತ್ತೈದು ಇಪ್ಪತ್ತಾರನೇ ಸಾಲಿನ ಶಿಕ್ಷಣ ಇಲಾಖೆ ಒದಗಿಸಿದಂತ ಮಾಹಿತಿಯ ಪ್ರಕಾರ ಪ್ರಾಥಮಿಕ ಶಾಲೆ, ಪ್ರೌಢಶಾಲೆ ಹಾಗೂ ಅನುದಾನಿತ ಪ್ರಾಥಮಿಕ ಹಾಗೂ ಪ್ರೌಢಶಾಲೆಗಳಲ್ಲಿ ಸುಮಾರು ಸಾವಿರದ ಒಂಬೈನೂರು ಕಾಯಂ ಹುದ್ದೆಗಳು ಖಾಲಿ ಇವೆ. ನೋಡಿ, ಇಡೀ ಜಿಲ್ಲೆಯಲ್ಲಿ ಸಾವಿರದ ಒಂಬೈನೂರು ಹತ್ತತ್ರ ಎರಡ್ ಸಾವಿರ ಅಂತ ಅನ್ಕೊಳ್ಳಿ. ಸೊ ಇದರಲ್ಲಿ ಅನುದಾನಿತ ಶಾಲೆಗಳಲ್ಲಿ ಶೇಕಡ ಎಂಬತ್ತಕ್ಕೂ ಅಧಿಕ ಪ್ರಮಾಣದ ಕಾಯಂ ಶಿಕ್ಷಕರ ಕೊರತೆ ಕಾಡ್ತಾ ಇದೆ ಅಂತ. ಹತ್ತತ್ರ ಅಲ್ಲೂ ಕೂಡ ಹಂಡ್ರೆಡ್ ಪರ್ಸೆಂಟ್ ಟೀಚರ್ಸೇ ಇಲ್ಲ ಅಂತ ಅನುದಾನಿತ ಈ ಪ್ರೌಢಶಾಲೆಗಳಲ್ಲಿ.
ಇನ್ನು ಅದನ್ನ ಹೊರತುಪಡಿಸಿದ್ರೆ ಅಲ್ಲಿಯೂ ಕೂಡ ಅತಿಥಿ ಶಿಕ್ಷಕರನ್ನೇ ಆ ನಂಬಿಕೊಂಡು ಶಾಲೆಗಳನ್ನು ಅವಲಂಬಿಸಲಾಗಿದೆ. ಜಿಲ್ಲೆಯಲ್ಲಿ ಸುಮಾರು ಆರ್ನೂರ ಎಂಬತ್ತಕ್ಕೂ ಅಧಿಕ ಸರ್ಕಾರಿ ಹಾಗೂ ಅನುದಾನಿತ ಶಾಲೆಗಳಿದ್ದು ಬಹುತೇಕ ಶಾಲೆಗಳು ಅತಿಥಿ ಶಿಕ್ಷಕರನ್ನೇ ನೆಚ್ಚಿಕೊಂಡಿವೆ. ಸೊ ಬೇರೆ ಈಗ ಏನೂ ಮಾಡ್ಲಿಕ್ಕಾಗಲ್ಲ. ಈಗ ಒಂದು ಶಾಲೆಯಲ್ಲಿ ಇಬ್ರು ಮೂರು ಜನ ಇದ್ರೆ ಸೊ ಡಿಪೆಂಡ್ ಅಪಾನ್ ಸ್ಟ್ರೆಂತು ಇನ್ನೂ ಕೂಡ ಮೂರ್ನಾಲ್ಕು ಜನ ಟೀಚರ್ಸ್ ಅನ್ನ ಅಲ್ಲಿ ಕೊಡ್ತಕ್ಕಂಥ ಅವಕಾಶಗಳಿದ್ರು ಕೂಡ ಸೊ ಟಿ ಅಲ್ಲಿ ಗೆಸ್ಟ್ ಟೀಚರ್ಸ್ ಅನ್ನ ಹಾಕೊಳ್ಳದೆ ಇರ್ಲಿಕ್ಕಾಗಲ್ಲ. ಅವಾಗ ಏನಾಗುತ್ತೆ, ಬೇರೆ ಬೇರೆ ವಿಷಯಗಳಲ್ಲಿ ಮಕ್ಕಳ ಕಲಿಕೆ ಕುಂಠಿತ ಆಗುತ್ತೆ. ಸೊ ಆ ಹಿನ್ನೆಲೆಯಲ್ಲಿ ಈ ಆ ಒಂದು ಯಾವ ವಿಷಯಕ್ಕೆ ಟೀಚರ್ಸ್ ಅನ್ನ ತಗೊಳ್ಬೇಕಿತ್ತು ಅದೇ ಸಬ್ಜೆಕ್ಟ್ಸ್ಗೆ ಅಲ್ಲಿ ಗೆಸ್ಟ್ ಟೀಚರ್ಸ್ ಅನ್ನ ಅಲಾಟ್ ಮಾಡಬೇಕಾಗುತ್ತೆ. ಅದೇ ನಡೀತಾ ಇರೋದು ಈಗ. ಈಗ ಬ್ರಹ್ಮಾವರದಲ್ಲೂ ಕೂಡ ಸುಮಾರು ಐನೂರ ಐವತ್ನಾಲ್ಕು ಶಿಕ್ಷಕರ ಕೊರತೆ ಇದೆ ಅಂತ ಹೇಳ್ತಾ ಇದ್ದಾರೆ. ನೋಡಿ ಇಲ್ಲಿದೆ, ಇಲ್ಲಿ ಲೆಫ್ಟ್ ಸೈಡ್ ಅಲ್ಲಿ ಬ್ರಹ್ಮಾವರ ತಾಲೂಕು ವ್ಯಾಪ್ತಿಯಲ್ಲಿ ಬರತಕ್ಕಂಥ ನಾನೂರ ಇಪ್ಪತ್ನಾಲ್ಕು ಪ್ರಾಥಮಿಕ ಶಾಲಾ ಶಿಕ್ಷಕರ ಮಂಜೂರಾದ ಹುದ್ದೆಗಳಿದ್ದು ಅದರಲ್ಲಿ ಮುನ್ನೂರ ಐವತ್ಮೂರು ಶಿಕ್ಷಕರು ಇದ್ದಾರೆ ಅಂತ. ಇನ್ನೂರ ಒಂಬತ್ತು ಪ್ರೌಢಶಾಲಾ ಶಿಕ್ಷಕರ ಹುದ್ದೆಗಳಿದ್ದು ಇಪ್ಪತ್ತೆರಡು ಹುದ್ದೆಗಳು ಖಾಲಿ ಇವೆ. ಅನುದಾನಿತ ಪ್ರಾಥಮಿಕ ಹಾಗೂ ಪ್ರೌಢಶಾಲೆಗಳ ಮಂಜೂರಾದ ಹುದ್ದೆಗಳು ನಾನೂರ ಇಪ್ಪತ್ನಾಲ್ಕು, ಬಟ್ ಅದರಲ್ಲಿ ಕೇವಲ ಐವತ್ತೆಂಟು ಹುದ್ದೆಗಳಷ್ಟೇ ಇಲ್ಲಿ ಭರ್ತಿಯಾಗಿವೆ ಅಂತ ಹೇಳ್ತಾರೆ. ನಾನು ಮುಂಚೆ ಎಲ್ಲ ಹೇಳಿದೆ ನಿಮಗೆ ವಿಡಿಯೋಗಳಲ್ಲಿ, ಮಂಜೂರಾಗಿರೋ ಹುದ್ದೆಗಳು ಅಂತ ಬೇರೆ, ಅದರಲ್ಲಿ ವರ್ಕ್ ಮಾಡ್ತಿರತಕ್ಕಂಥ ಆ ಹುದ್ದೆಗಳು ಬೇರೆ, ಖಾಲಿ ಇರತಕ್ಕಂಥ ಹುದ್ದೆಗಳು ಬೇರೆ. ಈಗ ಐವತ್ತು ಸಾವಿರ ಮಂಜೂರಾಗಿದ್ರೆ ಅಲ್ಲಿ ಒಂದು ಇಪ್ಪತ್ತು ಸಾವಿರ ಮಾತ್ರ ಟೀಚರ್ಸ್ ವರ್ಕ್ ಮಾಡ್ತಾ ಇರ್ತಾರೆ, ಇನ್ನೂ ಕೂಡ ಮೂವತ್ತು ಸಾವಿರ ವೇಕೆಂಟ್ ಹಂಗೆ ಇರುತ್ತೆ, ಅದು ಅದು ಖಾಲಿ ಹುದ್ದೆಗಳದ್ದು. ನೋಡಿ ಇಲ್ಲಿ ನಾನೂರ ತೊಂಬತ್ತಾರು ಅನುದಾನಿತ ಶಾಲಾ ಶಿಕ್ಷಕರ ಕೊರತೆ ಅಂತ ಹೇಳ್ತಾ ಇದ್ದಾರೆ. ನೋಡಿ ಇಲ್ಲಿ ಉಡುಪಿಯಲ್ಲಿ ಇದೆ. ಉಡುಪಿ ತಾಲೂಕು ವ್ಯಾಪ್ತಿಯಲ್ಲಿ ಇನ್ನೂರ ಅರವತ್ಮೂರು ಪ್ರಾಥಮಿಕ ಶಾಲಾ ಶಿಕ್ಷಕರ ಹುದ್ದೆಗಳ ಪೈಕಿ ಆ ಅರವತ್ಮೂರು ಇನ್ನೂರ ಇಪ್ಪತ್ತೈದು ಪ್ರೌಢಶಾಲಾ ಶಿಕ್ಷಕರ ಹುದ್ದೆ ಪೈಕಿ ಮುನ್ನೂರ ಮೂವತ್ತೊಂಬತ್ತು ಜನ ಇದ್ದಾರೆ ಇಲ್ಲಿ. ಸೊ ಇನ್ನೂರ ಇಪ್ಪತ್ತೈದು ಜನ ಹೈಸ್ಕೂಲ್ ಟೀಚರ್ಸ್ ಹುದ್ದೆಗಳಿರುವಂಥದ್ದು, ಅಲ್ಲಿರೋದು ಬರೀ ಮೂವತ್ತೊಂಬತ್ತು ಜನ ಅಷ್ಟೇ ಈಗ ಅಲ್ಲಿ. ಇನ್ನು ಅನುದಾನಿತ ಶಾಲೆಗಳ ಕಾಯಂ ಶಿಕ್ಷಕರ ಒಟ್ಟು ನಾನೂರ ತೊಂಬತ್ತಾರು ಹುದ್ದೆಗಳು ಖಾಲಿ ಇವೆ ಅಂತ ಅಲ್ಲಿ ಹೇಳ್ತಾ ಇದ್ದಾರೆ. ಸೊ ಈ ತಾಲೂಕುಗಳಲ್ಲಿಯೂ ಶಿಕ್ಷಕರ ಕೊರತೆ. ಈಗ ಹೇಳಿದ್ನಲ್ಲ, ಈ ಒಂದು ತಾಲೂಕನ್ನ ಹೊರತುಪಡಿಸಿ ಇನ್ನೂ ಎಲ್ಲೆಲ್ಲಿ ಟೀಚರ್ಸ್ ಸಮಸ್ಯೆ ಇದೆ ಅಂತ ಅಲ್ಲಿ ಕುಂದಾಪುರ ತಾಲೂಕು ವ್ಯಾಪ್ತಿಯಲ್ಲಿ ನೂರ ಇಪ್ಪತ್ನಾಲ್ಕು ಪ್ರಾಥಮಿಕ ಹಾಗೂ ಪ್ರಾಥಮಿಕ ಅನುದಾನಿತ ಶಿಕ್ಷಕರ ಕೊರತೆ ಇದೆ. ಇನ್ನು ಬೈಂದೂರಿನ ಹೈಸ್ಕೂಲು ಮತ್ತೆ ಅಲ್ಲಿ ಏಡೆಡ್ ಹೈಸ್ಕೂಲ್ನಲ್ಲಿ ಸುಮಾರು ಅರವತ್ತೊಂದು ಶಿಕ್ಷಕರ ಹುದ್ದೆಗಳು ಖಾಲಿ ಇವೆ. ಇನ್ನು ಕಾರ್ಕಳದ ಪ್ರಾಥಮಿಕ ಹಾಗೂ ಪ್ರಾಥಮಿಕ ಅನುದಾನಿತ ಶಾಲೆಗಳ ಮುನ್ನೂರ ಅರವತ್ತೆಂಟು ಶಿಕ್ಷಕರ ಹುದ್ದೆಗಳು ಹಾಗೂ ಪ್ರೌಢ ಮತ್ತು ಅನುದಾನಿತ ಪ್ರೌಢಶಾಲೆಗಳ ನೂರ ಹದಿನಾರು ಶಿಕ್ಷಕ ಹುದ್ದೆಗಳು ಖಾಲಿ ಇರುವಂಥದ್ದು. ಇನ್ನು ಎಗೇನ್ ನೋಡಿ ಇಲ್ಲಿ ಕೊನೆ ಪ್ಯಾರಾಗ್ರಾಫ್ ಹೇಳ್ತಾರೆ. ಸೊ ಇರ್ವಿಗೋ, ಶೈಕ್ಷಣಿಕ ವರ್ಷ ಆರಂಭವಾದರೂ ಕೂಡ ಇನ್ನೂ ಸ್ಪಷ್ಟನೆ ಇಲ್ಲ. ಎರಡ್ ಸಾವಿರದ ಇಪ್ಪತ್ತೈದು ಇಪ್ಪತ್ತಾರನೇ ಸಾಲಿನ ಶೈಕ್ಷಣಿಕ ವರ್ಷ ಆರಂಭವಾಗಿ ಒಂದೂವರೆ ತಿಂಗಳು ಕಳೆದರೂ ಕೂಡ ಬಹುತೇಕ ಕಡೆ ಇನ್ನೂ ಅತಿಥಿ ಶಿಕ್ಷಕರ ನೇಮಕಾತಿಯು ನಡೆದಿಲ್ಲ ಅಂತ. ಈಗ ಕೆಲವೊಂದು ಭಾಗದಲ್ಲಿ ಸೊ ಜೂನ್ ಫಸ್ಟ್ ವೀಕ್ ಇಂದನೇ ತಗೊಂಡಿದ್ದಾರೆ ಸರ್ಕ್ಯುಲರ್ ಆಗ್ಬಿಟ್ಟು, ಕೆಲವೊಂದು ಭಾಗದಲ್ಲಿ ಇನ್ನೂ ಕೂಡ ರಿಕ್ರೂಟ್ಮೆಂಟ್ ಮಾಡೇ ಇಲ್ಲ ಗೆಸ್ಟ್ ಟೀಚರ್ಸ್. ಆಮೇಲೆ ಇನ್ನೊಂದು ಕಡೆ ಏನು ಅಂದ್ರೆ ಸೆಕೆಂಡ್ ಲಿಸ್ಟ್ ಬಿಡ್ತೀವಿ ಅಂತ ಅಂತ ಅನ್ಕೊಂಡು ಇನ್ನೂ ಕೂಡ ಮೊದಲನೇ ಹಂತದ ಅತಿಥಿ ಶಿಕ್ಷಕರನ್ನ ಹಂಚಿಕೆ ಮಾಡಲಾದ್ರೂ ಕೂಡ ಹಲವಾರು ಶಾಲೆಗಳಲ್ಲಿ, ಹಲವಾರು ತಾಲೂಕುಗಳ ವ್ಯಾಪ್ತಿಯಲ್ಲಿ ಬರ್ತಕ್ಕಂಥ ಸ್ಕೂಲ್ಸ್ ಅಲ್ಲಿ, ಪ್ರೈಮರಿ ಮತ್ತು ಹೈಸ್ಕೂಲ್ಸ್ ಅಲ್ಲಿ ಇನ್ನೂ ಸಾಕಷ್ಟು ಶಿಕ್ಷಕರ ಸಮಸ್ಯೆಗಳಿದೆ. ಅಲ್ಲಿಯೂ ಕೂಡ ಎರಡನೇ ಹಂತದಲ್ಲಿ ಈ ಗೆಸ್ಟ್ ಟೀಚರ್ಸ್ ಇನ್ನೂ ತಗೊಂಡಿಲ್ಲ ಅಲ್ಲಿ. ಅದೇನಕ್ಕೆ ಅಂತ ಗೊತ್ತಿಲ್ಲ. ಅದು ಕೆಲವರೆಲ್ಲ ಅದು ಬಿ ಒ ಹ್ಯಾಂಡ್ ಓವರ್ಗೆ ಬರುತ್ತೆ, ಅವ್ರು ಹಾಕ್ಬೇಕು ಅಂತಾರೆ. ಬಟ್ ಲಿಸ್ಟಿನ ನೋಟಿಸ್ ಬೋರ್ಡಲ್ಲಿ ಅನೌನ್ಸ್ ಮಾಡಬೇಕು, ಇಲ್ಲ ಸಿ ಆರ್ ಪಿಸ್ ಮುಖಾಂತರವಾಗಿ ಅವರು ಇನ್ಫಾರ್ಮೇಶನ್ಸ್ ಕನ್ವೆ ಮಾಡಬೇಕಾಗಿದೆ. ಅದಾಗಿಲ್ಲ, ಅದು ಅದೇನಕ್ಕೆ ಅಂತ ಗೊತ್ತಿಲ್ಲ ನಮಗೆ ಅದು.
ಸೊ ಮಾತ್ರವಲ್ಲದೆ ವರ್ಗಾವಣೆ ಆಗ್ತಕ್ಕಂಥ ಶಿಕ್ಷಕರ ಪಟ್ಟಿಯು ಇನ್ನೂ ಕೂಡ ಸರ್ಕಾರದ ಮಟ್ಟದಿಂದ ಬಿಡುಗಡೆಯಾಗಿಲ್ಲ. ವರ್ಷದ ಮಧ್ಯಭಾಗದಲ್ಲಿ ಶಿಕ್ಷಕರ ವರ್ಗಾವಣೆ ಪ್ರಕ್ರಿಯೆ ನಡೆದರೆ ಅದರ ನೇರ ಪರಿಣಾಮ ವಿದ್ಯಾರ್ಥಿಗಳ ಮೇಲೆ ಖಂಡಿತವಾಗ್ಲೂ ಆಗುತ್ತೆ. ಇಲ್ಲ, I think July ಒಳಗಡೆ ಎಲ್ಲ ಇವೆಲ್ಲ ಪ್ರಾಸೆಸ್ ಕಂಪ್ಲೀಟ್ ಆಗಬೇಕು. ಇನ್ ಬಿಟ್ವೀನ್ ಮಿಡಲ್ ಅಲ್ಲಿ ಮಾಡ್ಲಿಕ್ಕೆ ಹೋಯ್ತು ಅಂದ್ರೆ ಅದು ಖಂಡಿತವಾಗ್ಲೂ ವಿದ್ಯಾರ್ಥಿಗಳ ಒಂದು ಶಿಕ್ಷಣದ ಮೇಲೆನೆ ಸಮಸ್ಯೆಯನ್ನ ತಂದೊಡ್ಡೋದು. ಆಮೇಲೆ ಇನ್ನೊಂದು ಹೇಳಿದರೆ ಶಿಕ್ಷಕರಿಗೆ ಹೊರೆಯೂ ಜಾಸ್ತಿ ಅಂತ. ಈಗ ಇಲಾಖೆ ಕೆಲಸವನ್ನ ಮಾಡೋದೇ ಆಗ್ಬಿಡಿದೆ. ಈಗ ಕ್ಲಾಸಲ್ಲಿ ಆ ಅಲ್ಲಿ ಏನು ಆಕ್ಚುಲಿ ಇದ್ದು ಪಾಠ ಪ್ರವಚನವನ್ನ ಮಾಡಬೇಕು, ಅದಕ್ಕಿಂತ ಜಾಸ್ತಿ ಈ ಪಾಠ್ಯೇತರ ಆಕ್ಟಿವಿಟೀಸ್ ಅಲ್ಲಿ ಅವ್ರು ಇನ್ವಾಲ್ವ್ ಆಗ್ತಾ ಇದ್ದಾರೆ. ಈಗ ಅದೆಲ್ಲ ರೀಸನ್ಸ್ ಇದೆ. ಈಗ ಶಿಕ್ಷಕರ ಕೊರತೆ ನಡುವೆ ಕೂಡ ಮಕ್ಕಳಿಗೆ ಆ ಪಾಠವನ್ನ ಬೋಧಿಸುವುದಕ್ಕಿಂತ ಹೆಚ್ಚಾಗಿ ಸರ್ಕಾರ ವಹಿಸಿದಂತ ಇನ್ನಿತರ ಕೆಲಸಗಳಿಗೆ ವೇಳೆಯನ್ನ ಮೀಸಲಾಡಬೇಕಾಗಿದೆ ಅಂತ. ಫಾರ್ ಎಕ್ಸಾಂಪಲ್ ಈಗ ತುಂಬಾ ಇದೆ, ಅದು ಇದು ಮೀಟಿಂಗ್ಗಳು, ಆನ್ಲೈನ್ ಮೀಟಿಂಗ್ಸ್ ಆಗಿರ್ಬೋದು, ಸೊ ಬೇರೆ ಬೇರೆ ತರಬೇತಿಗಳಾಗಿರ್ಬೋದು, ಅದಕ್ಕೆ ಸರ್ಕ್ಯುಲರ್ ಹಾಕ್ಬಿಡಿದ್ರು ಈಗ. ಸೊ ಲಾಸ್ಟ್ ಫ್ಯೂ ಡೇಸ್ ಬ್ಯಾಕಲ್ಲಿ ಅಂದ್ರೆ ಒಂದು ತರಗತಿಯ ಅವಧಿಯಲ್ಲಿ ಯಾರನ್ನೂ ಕೂಡ ಅನ್ಯ ಕೆಲಸಗಳಿಗೆ ಬಳಸ್ಕೊಳಂಗಿಲ್ಲ ಅಂತ ಟೀಚರ್ಸನ್ನ. ಯಾಕಂದ್ರೆ ಇಲ್ಲಿ ಫಲಿತಾಂಶ ಕುಂಠಿತ ಆಗುತ್ತೆ, ಅವರ ವಿದ್ಯಾಭ್ಯಾಸಕ್ಕೆ ಧಕ್ಕೆ ಆಗುತ್ತೆ, ಕಲಿಕೆ ಆಗಲ್ಲ. ಈ ಎಲ್ಲದರ ರೀಸನ್ಸ್ ಇಂದಾಗಿ ಅವರು ಬಹುತೇಕ ವೇಳೆ ಕ್ಲಾಸಲ್ಲಿ ಇರಬೇಕು, ತರಗತಿಯಲ್ಲಿ ಇರಬೇಕು ಅಂತಕ್ಕಂಥದ್ದು ಅವರ ಉದ್ದೇಶ. ಇನ್ನು ಬಿಸಿ ಊಟ ಆಗಿರ್ಬೋದು, ಜನಗಣತಿ ಆಗಿರ್ಬೋದು, ಜಾತಿ ಗಣತಿ, ಚುನಾವಣೆ ಕರ್ತವ್ಯ, ನಲಿಕಲಿ ಚಟುವಟಿಕೆ, ಸಭೆಗಳು, ಹೀಗೆ ಒಂದರ ಒಂದೇ ಮತ್ತೊಂದು ಜವಾಬ್ದಾರಿಗಳು ಸರ್ಕಾರಿ ಶಾಲಾ ಶಿಕ್ಷಕರ ಬೆನ್ನಿರುತ್ತಿವೆ ಅಂತ. ಈಗ ಜನಗಣತಿ ಬರ್ತಾ ಇದೆ ಅಂತಂದ್ರೆ ಸೊ ಅವರಿಗೆ ಹೆಚ್ಚು ಕಡಿಮೆ ಎರಡು ತಿಂಗಳ ಕಾಲ ಅವರು ಟೀಚರ್ಸು ಸ್ಕೂಲಲ್ಲೇ ಇರಲ್ಲ. ಅವಾಗಂತೂ ಇಡೀ ಟೂ ಮಂತ್ಸು ಪಾಠಗಳೆಲ್ಲ ಬಿದ್ದೋಗ್ಬಿಡುತ್ತೆ ಸ್ಕೂಲ್ಸಲ್ಲಿ. ಅಲ್ಲಿ ಸರಿಯಾದ ರೀತಿಯಲ್ಲಿ ಸಮರ್ಪಕ ಟೀಚರ್ಸ್ ಇಲ್ಲ ಅಂದ್ರೆ ಸಮರ್ಪಕವಾಗಿ ಕಲಿಕೆ ಆಗೋದೇ ಇಲ್ಲ ಅಲ್ಲಿ ಮಕ್ಕಳಿಗೆ. ಅದೊಂದು ರೀಸನ್ ಇದೆ. ಇನ್ನು ಇದರಿಂದ ಅವರ ಕಾರ್ಯಭಾರವು ಹೆಚ್ಚಾಗಿ ಸೊ ವೃತ್ತಿ ಎಂಬುದು ಬಿಸಿತುಪ್ಪವಾಗಿ ಪರಿಣಮಿಸ್ತಾ ಇದೆ. ಗ್ರಾಮೀಣ ಹಾಗೂ ಕೆಲ ಹಿಂದುಳಿದ ಪ್ರದೇಶಗಳಲ್ಲಿ ಸರ್ಕಾರಿ ಶಾಲೆಗೆ ಬರತಕ್ಕಂಥ ಮಕ್ಕಳ ಸಂಖ್ಯೆ ಗಣನೀಯವಾಗಿ ಇಳಿಕೆಯಾಗಿದೆ. ಅಂದ್ರೆ ಮೊದಲ ತರ ಇಲ್ಲ ಪೇರೆಂಟ್ಸ್ ಆಲ್ಮೋಸ್ಟ್ ಒಂದು ಗ್ರಾಮೀಣ ಭಾಗದಲ್ಲಿ ಒಂದು ಸರ್ಕಾರಿ ಶಾಲೆ ಇದೆ ಅಂತಂದ್ರೆ ಎಲ್ಲವನ್ನ ಅಬ್ಸರ್ವ್ ಮಾಡ್ತಾರೆ. ಟೀಚರ್ಸ್ ಇದ್ದಾರಾ, ಏನ್ ಕತೆ, ಎಷ್ಟು ಜನ ಬರ್ತಾ ಇದಾರೆ, ಅಲ್ಲಿ ಹೇಗೆ ಪಾಠ ಪ್ರವಚನ ನಡೀತಾ ಇದೆ, ಹೀಗಾಗಿ ಎಲ್ಲವನ್ನ ಅಬ್ಸರ್ವ್ ಮಾಡ್ತಾ ಇರ್ತಾರೆ. ಇದು ಸರಿಯಾದ ರೀತಿಯಲ್ಲಿ ಕಾಲಕಾಲಕ್ಕೆ ಟೀಚರ್ಸ್ನ ಕೊಡ್ಲಿಲ್ಲ ಅಂತಂದಾಗ ಏನಾಗುತ್ತೆ, ಸರ್ವೇ ಸಾಮಾನ್ಯವಾಗಿ ಅವರು ತಮ್ಮ ಮಕ್ಕಳನ್ನ ಕಾನ್ವೆಂಟಲ್ಲೋ ಅಥವಾ ಇಂಗ್ಲೀಷ್ ಮೀಡಿಯಂ ಸ್ಕೂಲ್ಸ್ಗೆ, ಪ್ರೈವೇಟ್ ಸ್ಕೂಲ್ಸ್ಗೆ ಅಡ್ಮಿಷನ್ ಮಾಡಿಸ್ತಕ್ಕಂಥ ಒಂದು ಪ್ರಕ್ರಿಯೆ ಪ್ರಕ್ರಿಯೆಗೆ ಬರ್ತಾರೆ ಅವರು. ಅದೇ ನಡೀತಾ ಇರೋದು ಈಗ. ಸೊ ಈ ಸಮಸ್ಯೆಯನ್ನು ನೀಗಿಸಲು ಶಿಕ್ಷಕರೇ ಶ್ರಮಿಸಬೇಕಿದೆ. ಶಾಲಾ ಪ್ರಾರಂಭದ ದಿನಗಳಲ್ಲಿ ಶಿಕ್ಷಕರು ಮಕ್ಕಳ ಮನೆ ಮನೆಗೂ ಭೇಟಿ ಕೊಟ್ಟು ಮಕ್ಕಳ ಹಾಗೂ ಪಾಲಕರ ಮನವೊಲಿಸಿ ಶಾಲೆಗೆ ಕರೆತರಬೇಕಾಗಿದೆ. ಇದರಿಂದ ಶಾಲೆಗಳಲ್ಲಿರತಕ್ಕಂಥ ಮಕ್ಕಳು ಪಾಠವಿಲ್ಲದೆ ವ್ಯರ್ಥ ಸಮಯವನ್ನು ಕಳೆಯುವಂತಾಗುವುದು ಸಾಮಾನ್ಯ. ಈ ಕೊರಗು ಶಿಕ್ಷಕರಲ್ಲಿ ಮನೆ ಮಾಡಿದೆ ಅಂತ ಇಲ್ಲಿ ಹೇಳ್ತಾ ಇರುವಂಥದ್ದು. ನೋಡಬೇಕು, ಇನ್ನೂ ಕೂಡ ಸ್ಟ್ರಿಕ್ಟ್ ಆಗಿ ಒಂದು ಆದೇಶವನ್ನು ಹಾಕ್ಬಿಟ್ರೆ ಎಲ್ಲಿಯೂ ಯಾವುದೇ ಸಭೆಗಳು ಮೀಟಿಂಗ್ಗಳಿಗೆ ಹೋಗೋದು ಬೇಡ ಅಂತ ಸರ್ ಬರುತ್ತೆ, ಅದು ನೋಡಬೇಕು.
ಇಲ್ಲಿ ಒಂದು ಮೂರು ಪಾಯಿಂಟ್ ಅನ್ನು ಮೆನ್ಷನ್ ಮಾಡಿದ್ದಾರೆ ರೈಟ್ ಸೈಡ್ ಅಲ್ಲಿ. ಗ್ರಾಮೀಣ ಭಾಗದಲ್ಲೂ ಸರ್ಕಾರಿ ಶಾಲೆಗೆ ಬರುವ ಮಕ್ಕಳ ಸಂಖ್ಯೆ ಇಳಿಕೆ, ಸರ್ಕಾರಿ ಶಾಲೆಗಳು ಹಾಜರಾತಿಯ ಕೊರತೆ, ಮೇಲಾಧಿಕಾರಿಗಳಿಂದ ಶಿಕ್ಷಕರ ಮೇಲೆ ನಿರಂತರ ಒತ್ತಡ, ಅನ್ಯ ಜವಾಬ್ದಾರಿಯಿಂದ ಮಕ್ಕಳಿಗೆ ಪಾಠವಿಲ್ಲದೆ ಸಮಯ ವ್ಯರ್ಥ ಅಂತ ಹೇಳಿದ್ದಾರೆ. ಈಗ ನಾನು ಇದನ್ನೇ ಹೇಳಿದ್ನಲ್ಲ, ಈಗ ಟೀಚರ್ ರಿಕ್ರೂಟ್ಮೆಂಟ್ ಇನ್ನೂ ನಡೆದಿಲ್ಲ, ಈಗ ನೋಟಿಫಿಕೇಶನ್ ಯಾವಾಗ ಮಾಡ್ತಾರೋ ಗೊತ್ತಿಲ್ಲ, ಸರಿಯಾದ ರೀತಿ ಮಾಹಿತಿ ಬರ್ತಾ ಇಲ್ಲ. So internal reservations concept complete ಆಗಿದೆ ಈಗ, ಬಟ್ ಅದು ಯಾವಾಗ ಅಕ್ಸೆಪ್ಟ್ ಆಗಿ ಅದು ಅದು ಈಗ ಕ್ಯಾಬಿನೆಟ್ಗೆ ಹೋಗಿದೆಯೋ, ಅದು ಅಲ್ಲಿ ಯಾರು ಪರಿಶೀಲನೆ ಮಾಡ್ತಾ ಇದ್ದಾರೆ, ಇವೆಲ್ಲವೂ ಮುಗಿಯೋದು ಯಾವಾಗ, ಇದಾದ ನಂತರದಲ್ಲಿ ನೇಮಕಾತಿ ವಿಭಾಗಕ್ಕೆ ಬಂದು ನೋಟಿಫಿಕೇಶನ್ ಆಗೋದು ಯಾವಾಗ, ಇವೆಲ್ಲ ಸಾಕಷ್ಟು ಕ್ವಶನ್ಸ್ ಇದೆ. ಮತ್ತೆ ಇದೆಲ್ಲಿ ಎಲಾಬ್ರೇಟ್ ಅಂದ್ರೆ ಎಳ್ಕೊಂಡು ಹೋಗುತ್ತೆ ಗೊತ್ತಿಲ್ಲ ಇನ್ನೊಂದಷ್ಟು ದಿನಗಳು ಇದು. ಸೊ ಇಂತಹ ಸಂದರ್ಭಗಳಲ್ಲಿ ಎರಡು ಹಂತದಲ್ಲಿ ಅತಿಥಿ ಶಿಕ್ಷಕರನ್ನ ಕೊಡ್ಲಿಕ್ಕೆ ಅವಕಾಶ ಇದ್ದಂತ ಕೆಲವೊಂದು ತಾಲೂಕುಗಳಲ್ಲಿ ಯಾಕೆ ಸೆಕೆಂಡ್ ಲಿಸ್ಟ್ ಅನ್ನ ಅವರು ಇನ್ನೂ ತಮ್ಮಲ್ಲಿ ಇಟ್ಕೊಂಡಿದ್ದಾರೆ ಅಂತ. ಯಾಕಂದ್ರೆ ಈಗ ಎಲ್ಲೆಲ್ಲಿ ಸಮಸ್ಯೆಗಳಿದೆ ಅಟ್ಲೀಸ್ಟ್ ಅಲ್ಲಿ ಆಗ್ಬೇಕಲ್ಲ, ಏನಾಗುತ್ತೆ ಅಲ್ಲಿ ಸುಮ್ಮನೆ ಅದನ್ನೆಲ್ಲ ಅವರು ತಮ್ಮ ವ್ಯಾಪ್ತಿಯಲ್ಲಿ ಇಟ್ಕೊಂಡು ಆ, ಅಲ್ಲಿ ಪಾಠವೂ ನಡೆದೇ ಇದ್ದಾಗ ಏನಾಗುತ್ತೆ, ಅದು ಎಲ್ಲೋ ಒಂದ್ ಕಡೆ ಅವಕಾಶಗಳಿದ್ದೂ ಕೂಡ ಪಾಠದ ಪಾಠ ಕುಂಠಿತ ಆಗ್ಲಿಕ್ಕೆ, ವಿದ್ಯಾರ್ಥಿಗಳ ಶೈಕ್ಷಣಿಕ ಮಟ್ಟ ಗಣನೀಯವಾಗಿ ಕಡಿಮೆ ಆಗ್ಲಿಕ್ಕೆ ಸೊ ಅವ್ರು ಸಂಬಂಧಪಟ್ಟಂತ ಇಲಾಖೆಗಳೇ ಜವಾಬ್ದಾರಿ ಆಗ್ಬಿಡುತ್ತೆ ಈಗ. ಸೊ ಇವೆಲ್ಲವೂ ಆಗ್ಬಾರ್ದು ಅಂದ್ರೆ ಸೊ ಕಾಲ ಕಾಲಕ್ಕೆ ಟೀಚರ್ಸ್ ಅನ್ನ ಕೊಡಬೇಕು. It's a permanent solution. ಅದಿಲ್ಲ ಅಂತಂದಾಗ ಅಟ್ಲೀಸ್ಟ್ ಕ್ರಮಬದ್ಧವಾಗಿ ಸರಿಯಾದ ರೀತಿಯಲ್ಲಿ ಅತಿಥಿ ಶಿಕ್ಷಕರನ್ನ ಪೂರ್ಣ ಪ್ರಮಾಣದಲ್ಲಿ ಎಲ್ಲೆಲ್ಲಿ ಟೀಚರ್ಸ್ ಇಲ್ವೋ ಅಲ್ಲಿಗೆ ಅವರನ್ನ ಅಲಾಟ್ ಮಾಡಬೇಕು, ಅದನ್ನಾದ್ರೂ ಮಾಡಬೇಕು. ಹಾಗಾಗಿ ಸೊ ಇವೆಲ್ಲ ಮಾಹಿತಿ ಬರ್ತಾ ಇರುತ್ತೆ, ಅಟ್ಲೀಸ್ಟ್ ನಿಮ್ ಗಮನಕ್ಕೆ ಬರಲಿ, ಒಂದಷ್ಟು ಗೊತ್ತಾಗ್ಲಿ ಅಂತ ಅನ್ಕೊಂಡು ನಮ್ಮ ವಾಹಿನಿಯಿಂದ ನಾವು ಈ ಎಲ್ಲ ಇನ್ಫಾರ್ಮೇಶನ್ಸ್ ಕನ್ವೆ ಮಾಡ್ತಾ ಇರ್ತೀವಿ. ಸೊ ಧನ್ಯವಾದ ಈ ಒಂದು ವಿಡಿಯೋನ ವಾಚ್ ಮಾಡೋದಕ್ಕೆ.